ನಮಸ್ತೆ, ತುಂಬಾ ಹಾರ್ದಿಕವಾಗಿ ಸ್ವಾಗತ ಇವತ್ತಿನ ವಿಡಿಯೋಗೆ. ನಮ್ಮನ್ನ ಯಾವಾಗಲೂ ಕಾಪಾಡುವಂತಹ ಮೂರು ಅಭ್ಯಾಸಗಳು. ಪ್ರಾಯಶಃ ನಾವು ನಮ್ಮ ಸುತ್ತಮುತ್ತ ನೋಡಿದ್ರೆ ಈ ಮೂರು ಅಭ್ಯಾಸವನ್ನು ಯಾರು ರೂಢಿಸಿ ಇಟ್ಕೊಂಡಿರ್ತಾರೆ ರೂಢಿಯಲ್ಲಿ, ಅವರು ಖಂಡಿತ ಲೈಫಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳಿಂದಾದ್ರೂ ಸಫರ್ ಆಗೋದಿಲ್ಲ. ಕೊನೆ ಪಕ್ಷ ಸಣ್ಣ ಪುಟ್ಟ ಸಮಸ್ಯೆಗಳದು ಇದು ಬಂದ್ರೂ ಕೂಡ ಆ ಸಮಸ್ಯೆಯನ್ನ ಮೀರಿ ಹೋಗುವಂತ ಶಕ್ತಿ ಅವರಿಗೆ ಬರ್ತಾ ಇರುತ್ತೆ. ಅನ್ಫಾರ್ಚುನೇಟ್ಲಿ ಇವತ್ತು ನಾನು ಶೇರ್ ಮಾಡುವ ಮೂರರಲ್ಲಿ ಆ ಎರಡು ಮತ್ತೆ ಮೂರನ್ನ ಸ್ವಲ್ಪ ಜನ ರೂಢಿಯಲ್ಲಿ ಇಟ್ಕೊಂಡಿರ್ತಾರೆ. ಒಂದನೇ ಸೂಚನೆ, ಒಂದನೆಯ ಸೂತ್ರ ಏನಿದೆ ಇದನ್ನ ತುಂಬಾ ಕಮ್ಮಿ ಜನ ರೂಢಿ ಇಟ್ಕೊಂಡಿರ್ತಾರೆ. ಪ್ರಾಯಶಃ ನೂರರಲ್ಲಿ ಒಂದು ಹತ್ತು ಜನ ಇರಬಹುದೇನೋ ಅಷ್ಟೇ. ಮಿಕ್ಕದವರೆಲ್ಲರೂ ಕೂಡ ಇದೊಂದು ಅಭ್ಯಾಸವನ್ನು ಬಿಟ್ಬಿಟ್ಟಿರ್ತಾರೆ. ಏನಂದ್ರೆ ಕಲಿಯುವಿಕೆ ಅಂತ. ಯಾವಾಗ ನಾವು ಕಲಿಯುವಿಕೆಯನ್ನ ಸ್ಟಾಪ್ ಮಾಡ್ತೀವಿ ಆಗ ಜೀವನವನ್ನ ಸ್ಟಾಪ್ ಮಾಡಿದ ಹಾಗೇನೆ ಅರ್ಥ ಅಲ್ವಾ? ಯಾಕಂದ್ರೆ ತುಂಬಾ ಜನಕ್ಕೆ ಏನ್ ಅನ್ಸುತ್ತೆ ಅಂತಂದ್ರೆ, ಒಂದ್ಸಾರಿ ನಮ್ಮ ಶಿಕ್ಷಣ ಮುಗಿದ ನಂತರ ಇನ್ನು ಜೀವನದಲ್ಲಿ ಕಲಿಯುವುದೇನು ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ವಾಸ್ತವಿಕವಾಗಿ ಶಿಕ್ಷಣದ ನಂತರ ಏನ್ ಕಲಿಬೇಕಾಗಿದೆಯಲ್ಲ, ಕಲಿತೀವಲ್ಲ, ಅದೇ ನಿಜವಾದ ಕಲಿಕೆ. ಯಾಕೆಂದ್ರೆ ಶಿಕ್ಷಣದಲ್ಲಿ ಇದ್ದಾಗ, ನಾವು ಕಾಲೇಜಲ್ಲೆಲ್ಲ ಇದ್ದಾಗ ಕಲಿಯುವ ಉದ್ದೇಶದಿಂದಲೇ ಕಲಿತಾ ಇರ್ತೀವಲ್ಲ, ಅದು ನಿಜವಾದ ಕಲಿಕೆ ಅಲ್ಲ. ಇನ್ಫಾರ್ಮೇಶನ್ ಅನ್ನು ಕಲೆಕ್ಟ್ ಮಾಡ್ಕೊಂತ ಇರ್ತೀವಿ. ಆದ್ರೆ ನಮ್ಮ ಅನುಭವಗಳು ಆ ನಂತರ ಜಾಸ್ತಿ ಇರುತ್ತೆ ಜೀವನದಲ್ಲಿ. ಆ ಪ್ರತಿಯೊಂದು ಅನುಭವದಿಂದಲೂ ನಾವು ಕಲಿಬೇಕಾಗಿದ್ದಿರುತ್ತೆ. ಆದ್ರೆ ಆ ಅನುಭವಗಳಷ್ಟೇ ನಮಗೆ ಸಾಕಾಗೋದಿಲ್ಲ. ಯಾಕೆ ಅಂದ್ರೆ ನಮ್ಮ ಹೊಸ ಹೊಸ ಅನುಭವಗಳು ಯಾವಾಗ್ಲೂ ಹಳೆ ಹಳೆ ಅನುಭವಗಳಿರುತ್ತಲ್ಲ, ಆ ಅನುಭವಗಳಿಗೆ ಸೆಟ್ ಆಗ್ತಾ ಹೋಗುತ್ತೆ. ಅಂದ್ರೆ ಇದು ಹೇಗೆ ಅಂತಂದ್ರೆ, ನಮಗೆ ಯಾವುದಾದ್ರೂ ಒಂದು ಅವಮಾನಕರ ಸನ್ನಿವೇಶವನ್ನ ಎದುರಿಸಿದ್ರೆ ಮುಂದೆ ಬರುವಂತಹ ಗೌರವಕರವಾದ ಸನ್ನಿವೇಶಗಳು ಕೂಡ ಅವಮಾನಕರವಾಗುವ ಹಾಗೆ ನಾವು ಹಂತ ಹಂತವಾಗಿ ಸಬ್ಕಾನ್ಸಿಯಸ್ಲಿ, ಅಂದ್ರೆ ನಮ್ಮ ಗಮನವೇ ಇಲ್ಲದ ರೀತಿಯಲ್ಲಿ ಅದನ್ನ ಟರ್ನ್ ಮಾಡ್ಕೊಂತೀವಿ. ಅಂದ್ರೆ ನಮ್ಮ ಅನುಭವಗಳು ಹೊಸತಾದ ಹೊಸತಾದ ಅನುಭವಗಳು ನಮ್ಗೆ ಬರ್ಲಿಕ್ಕೆ ನಾವು ನಾರ್ಮಲ್ ಆಗಿ ಅಲೋ ಮಾಡೋದಿಲ್ಲ. ಯಾಕೆ ಅಂದ್ರೆ ನಾವು ಯಾವಾಗ ಸೆಟ್ಲ್ ಆಗ್ತೀವಿ, ಒಂದು ಒಂದು ಸ್ಟಾಗ್ನೆಂಟ್ ಆಗ್ತೀವಲ್ಲ, ಆಗ ಹಾಗಾಗುತ್ತೆ ಎಕ್ಸ್ಪೀರಿಯನ್ಸ್ ಲೈಫ್ ಅಲ್ಲಿ. ಅದಕ್ಕೆ ತುಂಬಾ ಜನರ ಜೀವನದಲ್ಲಿ ಹೊಸತನ ಇರುವುದೇ ಇಲ್ಲ, ಯಾವಾಗ್ಲೂ ರೆಗ್ಯುಲರ್ ಅದೇ ತರಹದ ಎಕ್ಸ್ಪೀರಿಯನ್ಸ್. ಇವತ್ತೊಂದ್ ಕಡೆಗೆ ಹೋಗ್ತಾರೆ, ನಾಳೆಗೊಂದ್ ಕಡೆಗೆ ಹೋಗ್ತಾರೆ, ನಾಡಿದ್ದು ಒಂದ್ ಕಡೆಗೆ ಹೋಗ್ತಾರೆ, ಮೇ ಬಿ ಬೇರೆ ಬೇರೆ ಫಂಕ್ಷನ್ಗಳು. ಆದ್ರೆ ಎಲ್ಲಾ ಫಂಕ್ಷನ್ಗಳಲ್ಲೂ ಅವ್ರು ಅಟೆಂಡ್ ಮಾಡ ಅವ್ರ ಎಕ್ಸ್ಪೀರಿಯನ್ಸ್ ಮಾಡುವುದು ಅದೇ ಪ್ರಾಬ್ಲಮ್. ಏನೇ ಏನೋ ಅಲ್ಲಿ ಒಂದ್ ಸ್ವಲ್ಪ ಕುತ್ಕೊಂಡು ಹರಟೆ ಹೊಡೆದ್ರು, ಇಲ್ಲೊಂದ್ ಸ್ವಲ್ಪ ಕುತ್ಕೊಂಡು ಹರಟೆ ಹೊಡೆದ್ರು, ಊಟ ಮುಗಿಸ್ಕೊಂಡು ಬಂದ್ರು ಅಂತ. ಅಲ್ಲಿ ಯಾವ ಹೊಸಬ್ರನ್ನ ಪರಿಚಯ ಅಂತದ್ದೇನ್ ಎಕ್ಸ್ಪೀರಿಯನ್ಸ್ ಅನುಭವಿಸೋದಿಲ್ಲ ಬಹಳ ಜನ ಅಂತ. ಇದ್ಯಾಕೆ ಅಂದ್ರೆ ಆ ನಾವು ಹೊಸತನಕ್ಕೆ ಕಲಿಕೆಗೆ ರೆಡಿ ಇಲ್ಲದೆ ಇದ್ದಾಗ ಹೀಗಾಗತ್ತೆ.
ನಾನು ಹೇಳ್ತಾ ಇರೋದು ಆ ಜೀವನದಲ್ಲಿ ನಮ್ಮ ದೈನಂದಿನ ಜೀವನದ ಕಲಿಕೆಯ ಬಗ್ಗೆ ಅಂತ ಅನ್ಸಿದ್ರು ಕೂಡ ಆ ಜೀವನದ ದೈನಂದಿನ ಜೀವನದ ಎಕ್ಸ್ಪೀರಿಯನ್ಸ್ ಅಲ್ಲಿ ನಮ್ಗೆ ಹೊಸತನ ಬರ್ಬೇಕಂತ ಅದಕ್ಕೆ ಸಪೋರ್ಟಿವ್ ಆಗಿದ್ದು ಹೊಸ ಸಿಸ್ಟಮ್ಯಾಟಿಕ್ ಕಲಿಕೆಯನ್ನ ಮಾಡ್ತಾ ಇರ್ಬೇಕು ನಾವು ಅಂತ. I mean ಹೊಸ ಹೊಸ ವಿಷಯಗಳನ್ನ ಆ ಕಲ್ತ್ಕೊಳ್ತಾ ಇರ್ಬೇಕು, ಹೊಸ ಹೊಸ ಪುಸ್ತಕಗಳನ್ನ ಓದುವುದು, ಆ ಹೊಸ ಹೊಸ ಆಡಿಯೋ ವಿಡಿಯೋಗಳಲ್ಲಿ ಇನ್ವಾಲ್ವ್ ಆಗುವುದು. ಇದು ನಮ್ಮ ಕಲಿಕೆಯನ್ನ ಜಾಗೃತವಾಗಿಡೋದ್ರಿಂದ ನಾವು ವಾಸ್ತವಿಕವಾಗಿ ನಮ್ಮ ಲೈಫಲ್ಲಿ ಯಾಕೆ ಒಳ್ಳೆಯ ಅನುಭವಗಳನ್ನ ಪಡ್ಕೊಳ್ತಾ ಇಲ್ಲ ಅನ್ನುವುದನ್ನ ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ ದಾರಿ ಆಗುತ್ತೆ. ಈಗ ಕಲಿತಾ ಇದ್ದವರಿಗೂ ಕಲಿಯದೇ ಇದ್ದವರಿಗೂ ವ್ಯತ್ಯಾಸ ಏನಂದ್ರೆ, ಕಲಿಯುತ್ತಾ ಇದ್ದವರು ತನ್ನ ಜೀವನದಲ್ಲಿ ಏನ್ ಅನುಭವಗಳು ಬರ್ತಾ ಇದೆ, ಈ ಅನುಭವಗಳನ್ನ ಮಾಡಿಫೈ ಮಾಡ್ಲಿಕ್ಕೆ ಅಥವಾ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಏನಾದ್ರೂ ದಾರಿ ಇದೆಯಾ ಅನ್ನುವುದನ್ನ ನೋಡ್ತಾರೆ ಯಾರು ಕಲಿತಾ ಇದ್ದವರು. ಆ ಕಲಿಕೆಯ ಸಪೋರ್ಟ್ ಅನ್ನು ಅದಕ್ಕೋಸ್ಕರ ಬಳಸಿಕೊಳ್ತಾರೆ. ಓಹೋ, ನಾನು ಎಲ್ಲಿ ಎಲ್ಲಿ ಏನು ತಪ್ಪು ಮಾಡ್ತಿದ್ದೀನಿ, ಅದನ್ನ ಹೇಗೆ ಸರಿ ಮಾಡ್ಕೋಬೇಕು ಅಂತ. ಆದ್ರೆ ಯಾರು ಕಲಿಯುವುದನ್ನು ನಿಲ್ಲಿಸಿರ್ತಾರಲ್ಲ, ಅವರು ಏನ್ ಅನುಭವಗಳು ಬರುತ್ತೆ ಆ ಅನುಭವಗಳೆಲ್ಲ ಇದು ಇಷ್ಟೇ, ಇದರಲ್ಲಿ ಇನ್ನೇನು ಬೇರೆ ಬದಲಾವಣೆ ಬರೋ ಸಾಧ್ಯತೆ ಇಲ್ಲ ಅಂತ ಅಂಗೀಕಾರ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಒಪ್ಕೊಂಡ್ಬಿಟ್ಟಿರ್ತಾರೆ. ಆದ್ರಿಂದ ಹೊಸತನ ಬರೋದಿಲ್ಲ. ಇನ್ನೊಂದು ಚಂದ್ರಲ್ಲಿ ಬಹಳ ಸಾರಿ ಇರುವುದು ಏನಂದ್ರೆ, ನಮ್ಮ ಕಲಿಕೆ ಇದೆಯಲ್ಲ, ಈ ಕಲಿಕೆಯನ್ನ ನಾವು ಒಂದ್ಸಾರಿ ಕಲಿತಾದ್ರೆ ಮತ್ತೆ ಆ ವಿಷಯದಲ್ಲಿ ಏನು ಕಲಿಯೋದಕ್ಕಿಲ್ಲ ಅಂತ ತಿಳ್ಕೊಳ್ತಾರೆ. ಇದೊಂದು ದೊಡ್ಡ ತಪ್ಪು ಅಂತ ನಂಗೆ ಬಹಳ ದಿವಸ ಆದ್ಮೇಲೆ ಗೊತ್ತಾಯ್ತು. ಈಗ ಒಂದ್ ಪುಸ್ತಕದಲ್ಲಿ ಏನಾದ್ರೂ ಒಂದು ಆ ಕಂಟೆಂಟ್ ಪೂರ್ತಿಯಾಗಿ ಓದಿದೆ ಅಂತ ಇಟ್ಕೊಳ್ಳೋಣ, ಒಂದು ಇನ್ನೂರು ಪುಟಗಳ ಪುಸ್ತಕ, ಅದನ್ನ ತುಂಬಾ ಚೆನ್ನಾಗಿ ನನಗೆ ಅರ್ಥ ಆಯ್ತು ಅಂತ ಇಟ್ಕೊಳ್ಳೋಣ. ಅದಕ್ಕೆ ನನಗೆ ಏನ್ ಅನ್ಸುತ್ತೆ, ಈ ಪುಸ್ತಕ ಓದಿದ್ ಸಾಕು ಅಂತ. ನಾನು ಹೇಳೋದು ಸ್ವಲ್ಪ ಅತಿಶಯೋಕ್ತಿ ಅಂತ ಅನ್ಸ್ಬೋದು, ಆದ್ರೆ ಅದು ಸಾಕಾಗಿರೋದಿಲ್ಲ. ಯಾಕಂದ್ರೆ ಅದು ನಮ್ಗೆ ಮನಸ್ಸಿನ ಆಳದಲ್ಲಿ ನನಗೆ ರಕ್ತಗತವಾಗಿರೋದಿಲ್ಲ, ನನ್ನ ವ್ಯಕ್ತಿತ್ವದ ಭಾಗವಾಗಿರೋದಿಲ್ಲ. ಇನ್ಯಾವಾಗಾದ್ರೂ ನೆನಪು ಮಾಡ್ಕೊಂಡ್ರೆ ನೆನಪಾಗಬಹುದು, ಆದ್ರೆ ನನ್ನ ಆಕ್ಷನ್ ಅಲ್ಲಿ ಬಂದಿರೋದಿಲ್ಲ ಅದು. ಅಂದ್ರೆ ನಮ್ಮ ಮೈಂಡ್ ಯಾವಾಗ್ಲೂ ಕಂಟಿನ್ಯೂಯಸ್ ಆಗಿ ಏನು ಇನ್ಪುಟ್ ಬರ್ತಾ ಇದೆಯಲ್ಲ ಇನ್ಫಾರ್ಮೇಶನ್, ಆ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಅದ್ರ ಪ್ರಕಾರ ಹೊರಗಡೆಗೆ ಔಟ್ಪುಟ್ ಕೊಡ್ತಾ ಇರತ್ತೆ. ಸೊ ಒಂದ್ಸಾರಿ ಒಂದು ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ಅದು ಪರ್ಮನೆಂಟ್ ಆಗಿ ನನಗೆ ಔಟ್ಪುಟ್ ಕೊಡ್ತಾ ಇರೋದಿಲ್ಲ. ಉದಾಹರಣೆಗೆ ನಿನ್ನೆ ನಾನು ಶಾಂತಿ, ನೆಮ್ಮದಿ, ಸಮಾಧಾನವಾಗಿರೋದ್ರಿಂದ ನನ್ನ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಅನ್ನೋದನ್ನ ಓದಿದ್ದೆ ಅಂತ ಅನ್ಕೊಳ್ಳೋಣ, ಎಕ್ಸಾಂಪಲ್. ಅದಕ್ಕೆ ನಿನ್ನೆ ರಾತ್ರಿವರೆಗೆ ನಾನು ತುಂಬಾ ಶಾಂತಿ, ನೆಮ್ಮದಿ, ಸಮಾಧಾನದಿಂದ ಇದ್ದೆ, ಯಾರ ಬಗ್ಗೆನೂ ಏನು ಕೋಪ ಗೀಪ ಮಾಡ್ಕೊಳ್ಳಿಲ್ಲ ಇದ್ದೆ. ಇವತ್ತು ನನಗೆ ನಿನ್ನೆ ಆ ಪುಸ್ತಕ ಓದಿದ್ ನೆನಪಿದೆ, ಆದ್ರೆ ನಮ್ ಕೊಲೀಗ್ಸ್ ಎಲ್ಲ ಮಾತಾಡಿದಾಗ ತುಂಬಾ ಕೋಪ ಮಾಡ್ಕೊಂಡ್ಬಿಟ್ಟೆ ನಾನು. ಯಾಕೆ ಯಾಕೆ ಅದ್ ಗೊತ್ತಿಲ್ವಾ, ಪುಸ್ತಕ ಓದಿದ್ ನೆನಪಿದೆ, ಅದೇ ನೆನಪಿದ್ದಿದ್ ಸಾಕಾಗ್ಲಿಲ್ಲ. ಯಾಕೆಂದ್ರೆ ಇವತ್ತು ಬೇರೆ ತರಹದ ಇಂಟೇಕ್ ಆಗಿದೆ ಇನ್ಫಾರ್ಮೇಶನ್. ಸೊ ನಾವು ರೆಗ್ಯುಲರ್ ಆಗಿ ಯಾವುದನ್ನ ಒಳಗಡೆ ತಗೊಂತಾ ಇರ್ತೀವಲ್ಲ ಹೊಸ ಹೊಸ ಇನ್ಫಾರ್ಮೇಶನ್, ಅದು ಯಾವಾಗ್ಲೂ ಫ್ರೆಶ್ ಆಗಿ ಪರಿಣಾಮ ಬೀರುತ್ತೆ.
ಮತ್ತೆ ಹಳೆ ಇನ್ಫಾರ್ಮೇಶನ್ ಪರಿಣಾಮ ಬೀರ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಶಾಂತಿ ನೆಮ್ಮದಿ ಮೊನ್ನೆ ಓದಿದ್ನಲ್ಲ ಅದು ಇವತ್ತು ನನಗೆ ಶಾಂತಿ ನೆಮ್ಮದಿ ಕೊಡ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ ಆ ಇನ್ಫಾರ್ಮೇಶನ್ ಪುನರಾವರ್ತನೆ ಆಗ್ಬೇಕು. ಇದನ್ನ ಬಹಳ ಜನ ಮಾಡೋದಿಲ್ಲ ಅಂತ. ಯಾವಾಗ ನಾವು ಒಂದು ಕಲಿಕೆಯನ್ನ ಪುನರಾವರ್ತನೆ ಮಾಡೋದಿಲ್ಲ ಆವಾಗ ಅದು ನಾವು ಪರೀಕ್ಷೆ ಬರೆದ್ರೆ ಪಾಸ್ ಮಾಡ್ಕೊಬಹುದು ಅಷ್ಟೇ ಬಿಟ್ರೆ ಜೀವನದಲ್ಲಿ ಅದರಿಂದ ಏನು ಪ್ರಯೋಜನ ಇಲ್ಲ. ನಾನ್ ಹೇಳೋದು ಹೊಸ ಹೊಸ ಪುಸ್ತಕಗಳನ್ನ ಓದ್ಬೇಕು, ತುಂಬಾ ಒಳ್ಳೇದು. ಆದ್ರೆ ಹಳೆ ಪುಸ್ತಕಗಳನ್ನು ಪುನಃ ಪುನಃ ಓದ್ತಾ ಹೋಗ್ಬೋದು. ಖಂಡಿತವಾಗಿ ನಮ್ಗೆ ನೂರಕ್ಕೆ ನೂರು ಗೊತ್ತಿರುವಂತಹ ವಿಷಯ ಆದ್ರೂ ಕೂಡ ಆ ವಿಷಯವನ್ನ ಓದುವುದರಿಂದ ನಮಗ್ ಪ್ರಯೋಜನ ಆಗುತ್ತೆ ತಿರ್ಗಾ ಇನ್ನೊಂದ್ ಸಾರಿ. ಯಾಕೆ ಅಂದ್ರೆ ನನ್ನ ಬ್ರೈನು ಅದನ್ನ ಓದಿದಾಗ ಮಾತ್ರ ಆ ವಿಷಯಗಳನ್ನ ಮೆಲುಕು ಹಾಕುತ್ತೆ, ಇಲ್ಲದೆ ಇದ್ರೆ ಇನ್ಯಾವುದೋ ಯಾವುದೋ ವಿಷಯಗಳನ್ನ ಮೆಲುಕು ಹಾಕ್ತಾ ಇರುತ್ತೆ. ಅದ್ರಿಂದ ನಮ್ಮ ಬ್ರೈನ್ ಅಲ್ಲಿ ಆ ಹೊಸ ತರಹದ ವಿಷಯಗಳು ತುಂಬಾ ಡೀಪ್ ರೂಟೆಡ್ ಆಗಿ ಬರ್ಬೇಕಂದ್ರೆ ಆ ಪುಸ್ತಕಗಳನ್ನ ಪುನರಾವರ್ತನೆ ಮಾಡೋದ್ರಿಂದ ಆಗತ್ತೆ. ಇದರಿಂದ ಏನಾಗುತ್ತೆ, ನನಗೆ ನಿಜವಾಗೂ ಶಾಂತಿ ನೆಮ್ಮದಿ ಸಮಾಧಾನದಿಂದ ಇರೋದಕ್ಕೆ ಆಗತ್ತೆ ಆ ತರಹ ಪುಸ್ತಕ ಓದಿದ್ರೆ ನಾನು. ಅಥವಾ ಒಂದು ಧೈರ್ಯ ಸ್ಥೈರ್ಯದ ಬಗ್ಗೆ ಓದಿದ್ರೆ ಧೈರ್ಯ ಸ್ಥೈರ್ಯ ನನ್ನಲ್ಲಿ ಬರೋದಕ್ಕೆ ದಾರಿ ಆಗುತ್ತೆ. ಸೊ ನಿರಂತರವಾದ ಕಲಿಕೆ ನಮ್ಗೆ ಯಾವತ್ತೂ ಕೈ ಬಿಡದ ಒಂದು ದಾರಿ, ಒಂದು ಸೂತ್ರ. ಯಾಕಂದ್ರೆ ನನ್ನ ಜೀವನದಲ್ಲಿ ತುಂಬಾ ನಿರಾಶೆ ಆಗೋಗಿದ್ರು ಕೂಡ ಇವೇನೋ ಬೇಡವೇ ಬೇಡ, ಜೀವನವೇ ಬೇಡ, ಸತ್ತೋಗೋಣ ಅಂತ ಅನ್ನುವಂತಹ ಸ್ಥಿತಿಯಲ್ಲಿ ಕೂಡ ನಮ್ಗೆ ಕಲಿಯುವ ಸ್ವಭಾವ ಇದ್ರೆ ಇವತ್ತು ಒಂದ್ ಸ್ವಲ್ಪ ಏನಾದ್ರೂ ನೋಡ್ಕೊಂಡ್ಬಿಟ್ಟು ಸತ್ತೋಗೋಣ ಅಂತ ಕೂತ್ಕೊಂಡ್ರೆ ಅಲ್ಲಿ ಓದುವಂತಹ ಪುಸ್ತಕದಲ್ಲಿ ಬರುವ ಒಂದು ವಾಕ್ಯ ಪ್ರಾಬಬ್ಲಿ ನಿಮ್ಗೆ ಸೂಯಿಸೈಡ್ ಅಟೆಂಪ್ಟ್ ನಿಂದ ವಾಪಸ್ ಕರ್ಕೊಂಡ್ ಬರ್ಬಹುದು. ಕರೆಕ್ಟ್ ಅಲ್ವಾ? ಒಂದೊಂದು ವಾಕ್ಯದಲ್ಲಿ ಒಂದೊಂದು ಸ್ಫೂರ್ತಿ ಇರುತ್ತೆ. ಅಂದ್ರೆ ಕಲಿಕೆ ನಿಮ್ಮನ್ನ ಕೈ ಬಿಡದೆ ಕಾಪಾಡಿದೆ ಅಂತ. ಆದ್ರಿಂದ ಯಾರು ಕಲಿಯುವುದಿಲ್ಲ ಅವರನ್ನ ಕಾಪಾಡುವುದು ತುಂಬಾ ಕಷ್ಟ. ಸೊ ಒಂದನೇದು ಕಲಿಕೆ. ಎರಡನೇದೇನು ಅಂದ್ರೆ ನಮ್ಗೆ ಯಾವಾಗ್ಲೂ ಸಪೋರ್ಟ್ ಆಗಿರುವಂತಹದ್ದು, ನಿರಂತರವಾಗಿ ಅಭ್ಯಾಸದಲ್ಲಿ ಇಟ್ಕೋಬೇಕಾಗಿದ್ದು ಧ್ಯಾನ, ಪ್ರಾರ್ಥನೆ ಮುಂತಾದ ಆಧ್ಯಾತ್ಮಿಕ ಸಾಧನಗಳು. ಯಾಕೆ ಯಾಕೆ ಅಂತಂದ್ರೆ ನಾವು ನಮ್ಮನ್ನ ಪ್ರಿಪೇರ್ ಮಾಡ್ಕೊಳ್ತಾ ಇರ್ಬೇಕು ಪ್ರತಿ ದಿವಸ. ಒಂದ್ ಸುಂದರವಾದ ಕತೆ ನೀವು ಕೇಳಿರ್ಬೇಕು. ಆ ಒಬ್ಬ ಕಟ್ಟಿಗೆ ಕಡಿಯುವವನು ರಾತ್ರಿವರೆಗೆ ಕಟ್ಟಿಗೆ ಕಡಿದ್ರು ಕಟ್ಟಿಗೆ ಚೆನ್ನಾಗಿ ರಾಶಿ ಆಗ್ಲಿಲ್ಲ, ಆತನಿಗೆ ಎಷ್ಟು ಬೇಕು ಅಷ್ಟು ಕಟ್ಟಿಗೆ ಸಿಗ್ಲಿಲ್ವಂತೆ. ಆತ ತುಂಬಾ ಚಿಂತೆ ಮಾಡ್ಕೊಂಡು ಕೂತಾಗ ಒಬ್ಬ ದಾರಿ ಹೋಕ ಆ ಕಡೆಗೆ ಬಂದ್ರು. ಯಾಕೆ ಚಿಂತೆ ಮಾಡ್ತಿದ್ದೀಯಾ ಅಂದಾಗ, ನಾನು ಇಷ್ಟೊಂದು ಶ್ರಮ ಪಟ್ಟು ಕಟ್ಟಿಗೆ ಹೊಡೆದಿದ್ದೀನಿ, ಆದ್ರೂ ಕೂಡ ನನಗೆ ಎಕ್ಸ್ಪೆಕ್ಟ್ ಮಾಡಿದಷ್ಟು ಕಟ್ಟಿಗೆ ಬರ್ಲೇ ಇಲ್ಲ. ಸಂಧ್ಯಾಕಾಲದಲ್ಲಿ ಈ ತರಹ ಸಫರ್ ಆಗ್ತೀವಿ. ನಮ್ಮ ಜೀವನವನ್ನ ಪೂರ್ತಿಯಾಗಿ ಬಳಸಿಕೊಳ್ಳದೆ ಇದ್ರೆ ಜೀವನದ ಸಂಧ್ಯಾಕಾಲದಲ್ಲಿ ಸಫರ್ ಆಗ್ತೀವಿ ಅಂತ. ನಮ್ ಜೀವನದಿಂದ ಏನ್ ಪ್ರಯೋಜನನೇ ಬರ್ಲಿಲ್ಲ ಅಂತ. ಯಾಕೆ ಯಾಕೆ ಅಂದ್ರೆ ನನ್ನ ಶ್ರಮ ಏನೋ ಬೇಕಾದಷ್ಟು ಪಟ್ಟಿದ್ದೀನಿ, ಆದ್ರೆ ಶ್ರಮಕ್ಕೆ ತಕ್ಕಂತೆ ಪ್ರತಿಫಲ ಬರ್ಲಿಲ್ಲ. ಯಾಕೆ? ದಾರಿ ಹೋಗ ಹೇಳ್ದ ಆತನ ಕಥೆಯನ್ನೆಲ್ಲ ಕೇಳಿ, ಕಟ್ಟಿಗೆ ಮಾಡ್ತಾ ಇದ್ನಲ್ಲ ಆತನಿಗೆ, ಕಟ್ಟಿಗೆ ಮಾಡ್ತಾ ಇದ್ದವನಿಗೆ, ನಿನ್ ಕೊಡ್ಲಿನೂ ಶಾರ್ಪ್ ಮಾಡ್ಕೋಬೇಕು, ಮರಿಬೇಡ.
ಕೊಡ್ಲಿ ಶಾರ್ಪ್ ಆಗಿಲ್ದೆ ಇದ್ದಿದ್ರಿಂದ ಬರೀ ಶ್ರಮ ಅಷ್ಟೇ ಬಂದಿದೆ, ಏನು ರಿಸಲ್ಟ್ ಬಂದೇ ಇಲ್ಲ. ಅನ್ಫಾರ್ಚುನೇಟ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಜನ ಪ್ರಾಬಬ್ಲಿ ಕೊಡ್ಲಿ ಶಾರ್ಪ್ ಮಾಡಲ್ಲ ದಿವ್ಸ. ಅಂದ್ರೆ ಏನೋ ಅಂದ್ರೆ ಮನಸ್ಸಿಗೆ ಧ್ಯಾನ, ಯೋಗ ನಿದ್ರೆ, ಪ್ರಾರ್ಥನೆ ಇಂಥದ್ ಯಾವ್ದಾದ್ರೂ ಒಂದು ಸಪೋರ್ಟ್ ಇಂದ ಸ್ನಾನ ಶರೀರಕ್ಕೆ ಹೇಗೋ ಮನಸ್ಸಿಗೆ ಆ ತರಹ ಸಾಧನೆಯನ್ನ ಕೊಡುವುದೇ ಇಲ್ಲ. ತುಂಬಾ ಜನಕ್ಕೆ ಅದೆಲ್ಲ ನನಗೆ ಆಗೋದಿಲ್ಲ ಅಂತ ಅಂತಾರೆ. ನೋ ನೋ, ಅದು ಅಭ್ಯಾಸ ಮಾಡ್ತಾ ಮಾಡ್ತಾ ಎಲ್ರಿಗೂ ಆಗುತ್ತೆ. ಯಾವಾಗ ನಾವು ಪುನಃ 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 ನಿರಾಶೆ, ಹತಾಶೆ, ದುಃಖ, ಒತ್ತಡ ಇಂಥದಕ್ಕೆಲ್ಲ ಸಿಲ್ಕೊಳ್ತಾ ಇರ್ತೀವಲ್ಲ, ಪ್ರತಿ ದಿವ್ಸಕ್ಕೆ ಒಂದ್ಸಾರಿ ನಮ್ಮನ್ನ ನಾವು ಫ್ರೆಶ್ ಅಪ್ ಮಾಡ್ಕೊಂಡಿದ್ರಿಂದ, ನಿನ್ನೆ ಎಲ್ಲ ಕೆಲಸ ಮಾಡಿದ್ರಿಂದ ಬಂದ ಶರೀರದ ಗಲೀಜೆಲ್ಲ ಸ್ನಾನ ಮಾಡಿ ಕ್ಲೀನ್ ಮಾಡ್ಕೊಂಡ ಹಾಗೆ ಇಲ್ಲಿಯವರೆಗಿನ ಮನಸ್ಸಿನ ಒತ್ತಡವನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹೊಸತಾಗಿ ಪ್ರತಿ ದಿವಸ ಜೀವನವನ್ನ ಶುರು ಮಾಡಬಹುದು. ಯಾರಿಗಿದಿರುವಂತ ಅವಕಾಶ ಅಂದ್ರೆ ಯಾರು ಧ್ಯಾನ, ಯೋಗ ನಿದ್ರೆ ಇದನ್ನೆಲ್ಲ ಅಭ್ಯಾಸ ಮಾಡ್ತಾರೆ ಅವರಿಗೆ. ಎರಡನೇ ಸಾಧನ ನಮ್ಮನ್ನು ಕೈ ಬಿಡದ ಸಾಧನ, ಆಧ್ಯಾತ್ಮಿಕ ಸಾಧನ. ಮೂರನೇದು ಆರೋಗ್ಯಕ್ಕೆ ಬೇಕಾಗಿರುವಂತಹ ಸಾಧನಗಳು ಅಂದ್ರೆ ಶರೀರಕ್ಕೆ ಪ್ರತಿನಿತ್ಯ ನೀವು ಮಾಡುವಂತಹ ಚಟುವಟಿಕೆಗಳು, ಪ್ರಾಣಾಯಾಮ ಇರಬಹುದು ಅಥವಾ ಯೋಗಾಸನಗಳಿರಬಹುದು, ವಾಕಿಂಗ್ ಇರಬಹುದು, ಒಳ್ಳೆಯ ಆಹಾರ ವಿಹಾರಗಳಿರಬಹುದು, ಇವೆಲ್ಲ ಕೂಡ ನಮ್ಗೆ ಕಾಯಂ ಆಗಿ ಸಪೋರ್ಟ್ ಮಾಡುವಂತಹದ್ದು. ಯಾವತ್ತಾದ್ರೂ ನಾವು ಕಷ್ಟ ಕಾಲದಲ್ಲಿದ್ದಾಗ, ಅನಾರೋಗ್ಯದಲ್ಲಿದ್ದಾಗ ನಾವು ಸ್ವಲ್ಪ ದೃಢವಾದ ಮನಸ್ಸಿನವರಾಗಿದ್ರೆ ಬಹಳಷ್ಟು ಸಾರಿ ಬರೀ ನಮ್ಮ ಆಹಾರ ವಿಹಾರಗಳಿಂದನೇ ನಮ್ಮ ಆರೋಗ್ಯವನ್ನ ಪುನಃ ಪಡ್ಕೊಳ್ಳಿಕ್ಕೆ ಬರುತ್ತೆ. ಯಾರು ರೆಗ್ಯುಲರ್ ಅಭ್ಯಾಸ ಮಾಡ್ತಿದ್ದಾರೆ ಅವ್ರಿಗೆ ಆಗುತ್ತಿದ್ದು. ಒಂದೇ ಸಾರಿ ಏನೋ ತಪ್ಪ ಕಷ್ಟ ಬಂದ್ಬಿಟ್ಟಾಗ, ಹೆಲ್ತ್ ಏನೋ ಅಪ್ಸೆಟ್ ಆಗ್ತಿದ್ದಾಗ ನಾನು ಏನು ಯೋಗಾಸನ ಮಾಡ್ಕೊಂತೀನಿ, ಆಹಾರದಲ್ಲಿ ಸರಿ ಮಾಡ್ಕೊಂತೀನಿ ಅಂದ್ರೆ ಆಗೋದಿಲ್ಲ. ಬಟ್ ರೆಗ್ಯುಲರ್ ಆಗಿ ಆಹಾರದಲ್ಲಿ ಇದೆಲ್ಲ ಸಾಧನೆಗಳಿದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಅಂತವರಿಗೆ ಆರೋಗ್ಯ ಕೆಟ್ಟು ಹೋದಾಗ ಆರೋಗ್ಯವನ್ನ ವಾಪಸ್ ಮಾಡ್ಕೊಳ್ಳೋದು ನ್ಯಾಚುರಲ್ ವೇನಲ್ಲಿ ತುಂಬಾ ಸುಲಭ ಆಗುತ್ತೆ. ಅದರಿಂದ ನಿಮ್ಮ ಲೈಫಲ್ಲಿ ಮೂರರಲ್ಲಿ ಯಾವೆಲ್ಲ ಅಭ್ಯಾಸಗಳು ರೆಗ್ಯುಲರ್ ಆಗಿದೆ ಅಂತ ಕಾಮೆಂಟ್ ಮಾಡಿ. ಮೊದಲನೇದು, ಪ್ರತಿ ದಿವಸದ ಕಲಿಕೆ ನಿಮ್ಗೆ ಇದೆಯಾ? ಏನಾದ್ರೂ ಹೊಸ ಹೊಸತನ್ನು ಕಲಿತಾ ಇದ್ದೀರಾ? ಎರಡನೇದು, ನೀವು ಪ್ರತಿ ದಿವಸ ಧ್ಯಾನ, ಯೋಗ ನಿದ್ರೆ ಮುಂತಾದ ಆಧ್ಯಾತ್ಮಿಕ ಸಾಧನೆ ಏನಾದ್ರೂ ಮಾಡ್ತಾ ಇದ್ದೀರಾ ಇಲ್ವಾ? ಮಾಡ್ತಾ ಇದ್ರೆ ಯಾವ್ದು ಮಾಡ್ತಿದ್ದೀರಿ? ಮೂರನೇದು, ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಪ್ರತಿ ದಿವಸ ಜಾಗ್ರತೆಯಾಗಿ ಒಂದಿಷ್ಟು ಸಾಧನ ಮಾಡ್ತಿದ್ದೀರಾ ಇಲ್ವಾ? ಮಾಡ್ತಾ ಇದ್ರೆ ಏನ್ ಮಾಡ್ತಾ ಇದ್ದೀರಿ? ಮಾಡದೇ ಇದ್ರೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ದೀರಿ? ಕಾಮೆಂಟ್ ಮಾಡಿ, ನಾನು ಅದನ್ನ ನೋಡ್ಬಿಟ್ಟು ನಿಮ್ಗೆ ರಿಪ್ಲೈ ಮಾಡ್ತೀನಿ. ನಿಮ್ಮ ಅನಿಸಿಕೆಗಳು ಹೇಗಿದೆ ಅಂತ ನೋಡಿದ ಹಾಗಾಗತ್ತೆ. ತುಂಬಾ ಸಂತೋಷ ಆಯ್ತು. ಇವತ್ತು ಯಾರ್ಯಾರು ಇದ್ದಾರೆ ನೋಡೋಣ ಒಂದ್ ಸಾರಿ, ಜಸ್ಟ್ ಎ ಮಿನಿಟ್, ಓಕೆ, ಆಮೇಲೆ ಮುಗಿಸೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇದ್ದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಶೇರ್ ಮಾಡಿ.
ಓಕೆ, ಯಾರಿದ್ದಾರೆ? ಓಕೆ, ಇವತ್ತು ಯಾರು ಇಲ್ಲ. ಓಕೆ, ವಾಟರ್ ಮೆಡಿಟೇಷನ್ ಬಗ್ಗೆ ಮಾಹಿತಿ ಇನ್ನೊಂದು ದಿವಸ ಹೇಳೋಣ. ಓಕೆ, ಕಲಂಜಿ ಅವರು. ಓಕೆ ಓಕೆ, thank you ಎಲ್ಲರಿಗೂ. ಶುಭ ರಾತ್ರಿ. ಮುಗಿಸೋಣ ಆಯ್ತಾ? Thank you.